ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಸುಮಾರು ಜನರಿಗೆ ಈ ಕುತ್ತಿಗೆ ಹಿಂಭಾಗದಲ್ಲಿ, ಮೊಳಕೈ, ಮೊಣಕಾಲು, ಆಮೇಲೆ ಕಂಕುಳಿನಲ್ಲಿ ಇಂಥಲ್ಲೆಲ್ಲ ಪೂರ್ತಿ ಚರ್ಮ ಕಪ್ಪಾಗ್ತದೆ, ಊದ್ಕೊಳ್ಳುತ್ತೆ, ಕುತ್ತಿಗೆ ಹಿಂದೆ ಗೆರೆ ಬೀಳುತ್ತೆ. ಸೊ ಇದಕ್ಕೆ ಸಾಧಾರಣವಾಗಿ ನಾವು ಕಪ್ಪು ಕಲೆ ಅಂತೀವಿ. ಸೊ ಈ ಕಪ್ಪು ಕಲೆಗೆ ಅದೆಷ್ಟೋ ಹೊರಗಡೆಯಿಂದ mane maddu, ಹರ್ಬ್ಸ್ಗಳು, ಔಷಧಿಗಳು, ಮಾತ್ರೆಗಳು ಎಲ್ಲವೂ ತಗೊಳ್ತೀವಿ. ಆದರೂ ಆ ಒಂದು ಕಪ್ಪು ಕಲೆ ಹೋಗಲಾಡಿಸಲು ತುಂಬಾ ಹರಸಾಹಸ ಪಟ್ಟರೂ ಅದು ಕಡಿಮೆ ಆಗಲ್ಲ. ನೋಡಿ ವೀಕ್ಷಕರೇ, ಅದನ್ನು ನಾವು ಮೆಡಿಕಲ್ ಭಾಷೆಯಲ್ಲಿ ಅಕೆಂಥೋಸ್ ನೈಗ್ರಿಕೆನ್ ಅಂತ ಕರಿತೀವಿ. ಈ ಅಕೆಂಥೋಸ್ ನೈಗ್ರಿಕೆನ್ ಅಂದರೆ ಇದಕ್ಕೆ ಮುಖ್ಯವಾಗಿ ಕಾರಣ ವೀಕ್ಷಕರೇ, ನಮ್ಮ ದೇಹದಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆ ಆಗುವಂಥದ್ದು. ಈ ಇನ್ಸುಲಿನ್ ಅಂದರೆ ಸಾಮಾನ್ಯವಾಗಿ ನೋಡಿ ವೀಕ್ಷಕರೇ, ರಕ್ತದಲ್ಲಿರುವ ಸಕ್ಕರೆಯ ಅಂಶವನ್ನು ಜೀವಕೋಶಗಳಿಗೆ ಕಳಿಸಿ ನಮಗೆ ನಮ್ಮ ದೇಹಕ್ಕೆ ಶಕ್ತಿಯನ್ನು, ಎನರ್ಜಿ ಕೊಡುವಂಥ ಸಹಾಯ ಈ ಇನ್ಸುಲಿನ್ ಮಾಡುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆ ಆಗುತ್ತೆ ಅಥವಾ ಇನ್ಸುಲಿನ್ ಇದ್ದು ಅದರ ಸಂವೇದನಾಶೀಲತೆ, ಕಾರ್ಯಕ್ಷಮತೆಯಲ್ಲಿ ಕುಗ್ಗುವಿಕೆ ಕಂಡುಬರುತ್ತೆ, ಅಂಥ ಸಂದರ್ಭದಲ್ಲಿ ಈ ಸಮಸ್ಯೆ ಉಲ್ಬಣ ಆಗ್ತದೆ. ಇನ್ನು ಜೊತೆ ಜೊತೆಗೆ ಈ ಲಿವರ್ ಸಿರೋಸಿಸು, ಫ್ಯಾಟಿ ಲಿವರು ಇಂಥ ಸಂದರ್ಭದಲ್ಲೂ ಕೂಡ ಏನಂದರೆ ಈ ಕುತ್ತಿಗೆ ಹಿಂಭಾಗದಲ್ಲಿ, ಮೊಣಕೈ, ಮೊಣಕಾಲು ಇವುಗಳಲ್ಲೆಲ್ಲ ಕಪ್ಪು ಕಲೆ ಉಂಟಾಗ್ತದೆ. ಇದನ್ನೇ ಅಕಂತೋಸ್ ನೈಗ್ರಿಕ್ಯಾನ್ ಅಂತೀವಿ. ಸೊ ಇದು ಮುಖ್ಯವಾಗಿ ಬರಲಿಕ್ಕೆ ಕಾರಣ ಹೇಳ್ದಾಗೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆ ಆಗುವಂಥದ್ದು. ಸೊ ಯಾವಾಗ ಈ ಇನ್ಸುಲಿನ್ ಸರಿಯಾಗಿ ಕೆಲಸ ಮಾಡ್ತದೆ, ಕಾರ್ಯನಿರ್ವಹಣೆ ಮಾಡ್ತದೆ, ಆವಾಗ ಈ ಥರದ ಸಮಸ್ಯೆ ಕಂಡುಬರೋದಿಲ್ಲ. ನೋಡಿ ವೀಕ್ಷಕರೇ, ಇದು ಇದರ ಜೊತೆಗೆ ಹಲವಾರು ಕಾರಣಗಳಿಂದ ಕೂಡ ಈ ಒಂದು ಸಮಸ್ಯೆ ಉಲ್ಬಣ ಆಗ್ತದೆ. ಆ ಒಂದು ದೈನಂದಿನ ಜೀವನದಲ್ಲಿ ನಾವು ಸ್ನಾನವನ್ನು ಮಾಡ್ತೇವೆ, ಫ್ರೆಶ್ ಆಗ್ತೇವೆ, ಬಾಹ್ಯ ರೂಪದಲ್ಲಿ ನಾವು ಸ್ನಾನ ಮಾಡ್ತೇವೆ. ಬಟ್ ಆ ಒಂದು ಕೆಲವೊಂದು ಸ್ಥಳಗಳಲ್ಲಿ ನಾವು ಶುಚಿತ್ವವನ್ನು ಇಡೋದಿಲ್ಲ, ಕ್ಲೀನ್ನೆಸ್ ಮೇಂಟೈನ್ ಮಾಡೋದಿಲ್ಲ. ಸೊ ಅಂಥ ಸಂದರ್ಭದಲ್ಲೂ ಆಗುತ್ತೆ. ಇನ್ನು hormonal imbalance, P C O D, P C O S ಇಂಥ ಸಂದರ್ಭದಲ್ಲೂ ಕೂಡ ಈ ಒಂದು ಕಪ್ಪು ಕಲೆ ಆಗುವಂಥದ್ದು. ಇನ್ನು ಜೊತೆ ಜೊತೆಗೆ ಈ ಥೈರಾಯ್ಡು, ಮೆಟಾಬಾಲಿಕ್ ಡಿಸಾರ್ಡರು ಈ ರೀತಿ ಏನಾದರೂ ಸಮಸ್ಯೆ ಇದ್ದರೆ ಈ ಒಂದು ಸಮಸ್ಯೆ ಕಾಣಿಕೊಳ್ಳ ಕಾಣಿಸ್ಕೊಳ್ಳುತ್ತೆ. ಇನ್ನು ನಾನು ಆವಾಗಲೇ ಹೇಳಿದಾಗೆ ಈ ಟೈಪ್ ಟು ಡಯಾಬಿಟೀಸ್ ಇದ್ದವರಿಗೆ ಕಂಪಲ್ಸರಿಯಾಗಿ ಈ ಅಕಂತೋಸ್ ನೈಗ್ರಿಕ್ಯಾನ್ ಅನ್ನುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಸೊ ಇದಕ್ಕೆ ವೀಕ್ಷಕರೇ, ನಾವು ನಮ್ಮ ಆಹಾರ ಶೈಲಿ, ಜೀವನ ಪದ್ಧತಿ ಜೊತೆ ಜೊತೆಗೆ ಆರಂಭಿಕ ಹಂತದಲ್ಲೇ ಇದನ್ನು ನಾವು ಪತ್ತೆ ಹಚ್ಚಿ ಸರಿಯಾದ ಚಿಕಿತ್ಸೆ, ಸರಿಯಾದ ವಿಧಾನದಿಂದ ಇದನ್ನು ಗುಣಪಡಿಸಿಕೊಳ್ಳದೇ ಇದ್ದಾಗ ಇದೊಂದು ಮುಂದೆ ಹೋಗಿ ಇನ್ನೂ ಬೇರೆ ರೀತಿಯ ಕಾಂಪ್ಲಿಕೇಶನನ್ನು ಉಂಟು ಮಾಡಬಹುದು. ಉದಾಹರಣೆಗೆ ಕ್ಯಾನ್ಸರು, ಲೈಪೋಮಾ ಈ ರೀತಿಯಾಗಿ ಸಮಸ್ಯೆ ಉಲ್ಬಣ ಆಗ್ತದೆ. ಸೊ ಹಾಗಾಗಿ ವೀಕ್ಷಕರೇ, ಆರಂಭಿಕ ಹಂತದಲ್ಲೇ ಇದನ್ನು ಪತ್ತೆ ಹಚ್ಚಿ ಸರಿಯಾಗಿ ಚಿಕಿತ್ಸೆ ತೆಗೆದುಕೊಳ್ಳುವಂಥದ್ದು ಸೂಕ್ತ. ಸೊ ಇದನ್ನು ಯಾವ ರೀತಿ ನಾವು ಮನೆ ಮದ್ದುಗಳೇನು ಮಾಡಬೇಕು, ನಮ್ಮ ಆಹಾರ ಶೈಲಿ, ಜೀವನ ಪದ್ಧತಿ ಹೇಗಿರಬೇಕು. ಸೊ ನೋಡಿ ವೀಕ್ಷಕರೇ, ಈ ಒಂದು ಅಕೆಂಥೋಸ್ ನೈಗ್ರಿಕೆನ್ ಬರಲಿಕ್ಕೆ ಇನ್ನೊಂದು ಪ್ರಮುಖ ಕಾರಣ ಗಟ್ ಡಿಸ್ಬಯೋಸಿಸ್, ಗಟ್ ಮೈಕ್ರೋಬೋಮ್. ನಮ್ಮ ಗಟ್ ಹೆಲ್ತಲ್ಲಿ ಟ್ರಿಲಿಯನ್ ಗಟ್ಟಲೆ ಬ್ಯಾಕ್ಟೀರಿಯಾಗಳಿದ್ದಾವೆ. ಅವುಗಳಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾ ಇದ್ದಾವೆ, ಕೆಟ್ಟ ಬ್ಯಾಕ್ಟೀರಿಯಾ ಇದ್ದಾವೆ. ನಾವೇನು ಮಾಡ್ತಾ ಇದ್ದೀವಿ? ಕೆಟ್ಟ ಬ್ಯಾಕ್ಟೀರಿಯಾಗಳ ಪೋಷಣೆ ಜಾಸ್ತಿ ಮಾಡ್ತಾ ಇದ್ದೀವಿ, ಒಳ್ಳೆಯ ಬ್ಯಾಕ್ಟೀರಿಯಾಗಳ ಪ್ರಮಾಣವನ್ನು ಕಡಿಮೆ ಮಾಡ್ತಾ ಇದ್ದೀವಿ. ಯಾವಾಗ ನಮ್ಮ ಗಟ್ ಹೆಲ್ತಲ್ಲಿ, ಕರುಳಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾಗಳ ಪ್ರಮಾಣ ಜಾಸ್ತಿ ಆಗುತ್ತೆ, ಸೊ ಆವಾಗ ಈ ಥರದ ಸ್ಕಿನ್ ಡಿಸೀಸ್ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತವೆ. ಉದಾಹರಣೆಗೆ ಇನ್ಫ್ಲಮೇಷನ್ ಆಗಿರ್ಬೋದು, ಸ್ವೆಲ್ಲಿಂಗ್ ಆಗಿರ್ಬೋದು, ಇಚಿಂಗ್ ಆಗಿರ್ಬೋದು, ಸೋರಿಯಾಸಿಸು, ಸ್ಕಾಲ್ಪ್ ಸೋರಿಯಾಸಿಸು, ಈ ಥರದ ಸಮಸ್ಯೆಗಳು ಚರ್ಮದ ಮೇಲೆ ಅದು ತೋರಿಸ್ಕೊಳ್ಳೋಕ್ಕೆ ಪ್ರಾರಂಭ ಮಾಡುತ್ತೆ. ಸೊ ಹಾಗಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಎಲ್ಲ ಕಾಯಿಲೆಗಳಿಗೆ ಮೂಲ ಉಗಮ ಸ್ಥಾನ ನಿಮ್ಮ ಹೊಟ್ಟೆ. ಯಾವಾಗ ನಿಮ್ಮ ಹೊಟ್ಟೆಯನ್ನು ಚೆನ್ನಾಗಿ ಆರೋಗ್ಯವಾಗಿ ಕಾಪಾಡಿಟ್ಕೊತೀರೋ ಆವಾಗ ಈ ಥರದ ಸಮಸ್ಯೆಗಳು ಯಾವುದು ನಿಮ್ಮ ಹತ್ರ ಸುಳಿಯಲ್ಲ. ಸೊ ಈ ಹೊಟ್ಟೆ ಚೆನ್ನಾಗಿರಬೇಕು ಅಂದರೆ ವೀಕ್ಷಕರೇ, ನಾವು ಸಾತ್ವಿಕ ಆಹಾರ ಜೊತೆಗೆ ಹಣ್ಣು ತರಕಾರಿಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡಬೇಕು. ಜೊತೆ ಜೊತೆಗೆ ಪ್ರೋಬಯೋಟಿಕ್ ಫುಡ್ಗಳು, ಉದಾಹರಣೆಗೆ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ, ಹಾಲು, ಇವುಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಆ ಗಟ್ಟಲ್ಲಿರುವಂಥ ಕೆಟ್ಟ ಬ್ಯಾಕ್ಟೀರಿಯಾಗಳ ಪ್ರಮಾಣ ಕಡಿಮೆ ಆಗುತ್ತೆ, ಒಳ್ಳೆಯ ಬ್ಯಾಕ್ಟೀರಿಯಾಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ಸೊ ಇದರ ಜೊತೆ ಜೊತೆಗೆ ಏನಂದರೆ ವೀಕ್ಷಕರೇ, ಈ mane maddu ಅಂತ ಬಂದಾಗ ನಮ್ಮ ಅಂಗಳದಲ್ಲಿ, ಮನೆ ಅಂಗಳದಲ್ಲಿ ಸುತ್ತಮುತ್ತ ಇರುವಂಥ ಲೋಳೆ ಸರ, ಘೃತಕುಮಾರಿ, ಅಲೋವೆರಾ. ಸೊ ಈ ಅಲೋವೆರಾ ಜೆಲ್ಲನ್ನು ತೆಗೆದುಕೊಂಡು ಆ ಒಂದು ಕಪ್ಪಾಗಿರುವ ಜಾಗದ ಮೇಲೆ ಲೈಟಾಗಿ ಮಸಾಜ್ ಮಾಡಿಕೊಂಡು ನಾವು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ಏನಾಗುತ್ತೆ, ಈ ಅಕ್ಯಾಂಥೋಸ್ ನೈಗ್ರಿಕನ್ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಜೊತೆ ಜೊತೆಗೆ ಏನಂದರೆ ವೀಕ್ಷಕರೇ, ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂಥ turmeric, because of turmeric it has a good anti inflammatory property. So ಈ ಅರ ಒಂದು ಸ್ಪೂನ್ ಅರಿಶಿನದ ಜೊತೆಗೆ ಏನಂದರೆ ಬಾದಾಮಿ ಎಣ್ಣೆಯನ್ನು ಮಿಕ್ಸ್ ಮಾಡಿ, ಬೇಕಾದರೆ ನೀವು ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಅದನ್ನು ಪೇಸ್ಟ್ ಮಾಡಿ ಆ ಜಾಗದ ಮೇಲೆ ಹಚ್ಚಿ ಸ್ವಲ್ಪ ಮಸಾಜ್ ಮಾಡೋದ್ರಿಂದಲೂ ಕೂಡ ಆ ಕಪ್ಪು ಕಲೆ ವಾಸಿ ಆಗ್ತದೆ. ಜೊತೆ ಜೊತೆಗೆ ಏನಂದರೆ ವಿಟಮಿನ್ ಸಿ ರಿಚ್ ಇರುವಂಥ ಹಣ್ಣುಗಳನ್ನು, ಆಹಾರಗಳನ್ನು, ತರಕಾರಿಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡಬೇಕು. ಸೊ ಈ ವಿಟಮಿನ್ ಸಿ ಯಾವುದ್ರೆಲ್ಲ, ನಿಂಬೆಹಣ್ಣು, ಆರೆಂಜು, ಕಿತ್ತಳೆ, ಮೋಸಂಬಿ, ಗ್ವಾವಾ, ಇವುಗಳೆಲ್ಲ ವಿಟಮಿನ್ ಸಿ ಜಾಸ್ತಿ ಇರುತ್ತೆ. ಸೊ ಈ ನಿಂಬೆಹಣ್ಣಿನ ರಸವನ್ನು ತೆಗೆದುಕೊಂಡು ಆ ಜಾಗದ ಮೇಲೆ ಮಸಾಜ್ ಮಾಡೋದ್ರಿಂದಲೂ ಕೂಡ ಏನಾಗುತ್ತೆ, ಆ ಕಪ್ಪು ಕಲೆ ವಾಸಿ ಆಗುತ್ತೆ. ಜೊತೆ ಜೊತೆಗೆ ವೀಕ್ಷಕರೇ, ಸಾತ್ವಿಕ ಆಹಾರ, ಜೀವನ ಶೈಲಿ, ನಮ್ಮ ಜೀವನ ಪದ್ಧತಿ, ಚೆನ್ನಾಗಿ ನೀರು ಕುಡಿಯುವಂಥದ್ದು, ಬಾಡಿಯನ್ನು ಹೈಡ್ರೇಟ್ ಮಾಡಿ ಇಡುವಂಥದ್ದು, ಈ ರೀತಿಯ ಕೆಲವೊಂದು ಟಿಪ್ಸ್ಗಳನ್ನು ನಮ್ಮ ನಾವೆಲ್ಲರೂ ಫಾಲೋ ಮಾಡಲೇಬೇಕು. ಇನ್ನು ಈ ಸಕ್ಕರೆಯುಕ್ತ ಆಹಾರ ಪದಾರ್ಥಗಳು, ಜಂಕ್ ಫುಡ್ಗಳು, ಬೇಕರಿ ಐಟಮ್ಸು, ನೂಡಲ್ಸು, ಆಮೇಲೆ ಪ್ರಿಸರ್ವೇಟಿವ್ ಫುಡ್ಡು, ಇವುಗಳನ್ನು ಆದಷ್ಟು ಏನಂದರೆ ನಾವು ಅವಾಯ್ಡ್ ಮಾಡುವಂಥದ್ದು ಒಳ್ಳೆಯದು ವೀಕ್ಷಕರೇ. ನೋಡಿ ವೀಕ್ಷಕರೇ, ನಮ್ಮ ಆಹಾರ ಶೈಲಿ, ಜೀವನ ಪದ್ಧತಿ ಜೊತೆ ಜೊತೆಗೆ ಈ ನಮ್ಮ ಮೆಡಿಕೇಷನ್ನಿಂದ ಈ ಒಂದು ಕಪ್ಪು ಕಲೆಯನ್ನು ವಾಸಿ ಮಾಡಬಹುದೇ ವಿನಾ ಅದು ಯಾವುದೋ ಕಾರಣಕ್ಕೆ ಯಾವುದೋ herb medicine apply, cream apply ಮಾಡ್ಕೊತೀನಿ ಅಂದರೆ ಈ ಒಂದು ಕಪ್ಪು ಕಲೆ ಯಾವುದೇ ಕಾರಣಕ್ಕೂ ವಾಸಿ ಆಗಲ್ಲ ವೀಕ್ಷಕರೇ. ಸೊ I hope ಈ ಒಂದು ವಿಡಿಯೋ ಎಲ್ರಿಗೂ ನಿಮಗೆ ಫುಲ್ಫಿಲ್ ಆಗಿದೆ ಅಂತ ನಾನು ಅನ್ಕೊತೀನಿ. ಸೊ ಒಂದು ವೇಳೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.